ಶ್ರೀಮದ್ ಟೀಕಾಕೃತ್ಪಾದರು ತಾವು ಬರೆದ ನ್ಯಾಯಸುಧಾ ಗ್ರಂಥದ ಜಿಜ್ಞಾಸಾಧಿಕರಣದ ಆರಂಭದಲ್ಲಿ ಆಪ್ತ ಅಂದ್ರೆ ಯಾರು ಅಂತ ನಮಗ್ ತಿಳಿಸಿಕೊಟ್ಟಿದ್ದಾರೆ. ಯಾರನ್ನ ಆಪ್ತರು ಅಂತ ಕರೀತಾರೆ? ಸರಿಯಾದ ತತ್ವಜ್ಞಾನ ಉಳ್ಳವನಾಗಿರಬೇಕು. ಕೇವಲ ತತ್ವಜ್ಞಾನ ಇದ್ದರೆ ಮಾತ್ರ ಅಲ್ಲ, ಆ ವ್ಯಕ್ತಿಯ ಇಂದ್ರಿಯಗಳೆಲ್ಲವೂ ಕೂಡ ಸರಿಯಾಗಿರಬೇಕು. ಕರಣ ಪಾಟವ, ಕರಣ ಅನ್ನೋ ಶಬ್ದದ ಅರ್ಥ ಇಂದ್ರಿಯ ಅಂತ ಅರ್ಥ. ಆ ಇಂದ್ರಿಯಗಳಲ್ಲಿ ಪಾಟವತೆ ಅರ್ಥಾತ್ ಸೌಷ್ಠವತೆ ಇತ್ತು ಅಂತಾದರೆ ಅವನನ್ನ ಆಪ್ತ ಅಂತ ಕರೀತಾರೆ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಘವೇಂದ್ರ ತೀರ್ಥರ ಸಹಸ್ರನಾಮಗಳ ಚಿಂತನೆಯಲ್ಲಿ ಅನೇಕ ನಾಮಗಳ ಚಿಂತನೆಯನ್ನ ನೋಡಿದ್ದೇವೆ. ಇವತ್ತಿನ ದಿನ ಇನ್ನೊಂದು ನಾಮ
ಓಂ ಆಪ್ತತಮಾಯ ನಮಃ.
ರಾಘವೇಂದ್ರ ತೀರ್ಥರು ಜೀವನದಲ್ಲಿ ಯಾರಿಗೆ ಆಪ್ತರಲ್ಲ. ಯಾವುದೇ ಒಬ್ಬ ವ್ಯಕ್ತಿ ಕಷ್ಟದಲ್ಲಿ ಇದ್ದಾಗ ಆ ವ್ಯಕ್ತಿಯ ಕಷ್ಟಕ್ಕೆ ಮಿಡಿಯುವ ಮನಸ್ಸು ಯಾವ ವ್ಯಕ್ತಿಯಲ್ಲಿ ಇರುತ್ತೋ ಸಹಜವಾಗಿ ಆ ವ್ಯಕ್ತಿಯನ್ನ ನಾವು ನಮ್ಮ ವ್ಯವಹಾರದ ಭಾಷೆಯಲ್ಲಿ ಬಳಸುವಂತೆ ಅವನೊಬ್ಬ ನನಗೆ ಸ್ನೇಹಿತ ಅಥವಾ ಆಪ್ತ ಅಂತ ನಾವು ವ್ಯವಹಾರವನ್ನ ಮಾಡ್ತೇವೆ. ಪ್ರಪಂಚದಲ್ಲಿ ನಮಗೆ ಇವತ್ತಿನ ದಿನ ಅನೇಕರು ಸ್ನೇಹಿತರಿರಬಹುದು, ಮಿತ್ರರಿರಬಹುದು, ಇವರೆಲ್ಲರೂ ಕೂಡ ಆಪ್ತರೇ. ಆದ್ರೆ ರಾಘವೇಂದ್ರ ತೀರ್ಥರು ಕೇವಲ ಆಪ್ತರಲ್ಲ ಹೊರತು ಆಪ್ತ ತಮರಾಗಿದ್ದಾರೆ ಅನ್ನೋದನ್ನ ವರ್ಣನೆ ಮಾಡ್ತಾ ಇದ್ದಾರೆ. ಸಂಸ್ಕೃತ ಸಾಹಿತ್ಯದಲ್ಲಿ ಆಪ್ತ ಎನ್ನುವ ಶಬ್ದದ ಮೇಲೆ ತರಪ್ ಎನ್ನುವ ಪ್ರತ್ಯಯ ಬಂದರೆ ಆಪ್ತ ತರ ಅಂತ ಕರೀತಾರೆ. ಅಥವಾ ತಮಪ್ ಎನ್ನುವ ಪ್ರತ್ಯಯ ಬಂದ್ರೆ ಆಪ್ತ ತಮ ಎನ್ನುವ ವ್ಯವಹಾರವನ್ನ ಮಾಡ್ತಾರೆ. ರಾಯರು ಕೇವಲ ಆಪ್ತರಲ್ಲ, ಆಪ್ತ ತರರಲ್ಲ, ಹೊರತು ಆಪ್ತ ತಮರಾಗಿದ್ದಾರೆ ಅನ್ನೋದನ್ನ ವರ್ಣನೆ ಮಾಡ್ತಾ ಇದ್ದಾರೆ. ಜಗದ್ಗುರು ಮಧ್ವಾಚಾರ್ಯರು ಕೂಡ ಪರಮಾತ್ಮನನ್ನ ಸ್ತೋತ್ರ ಮಾಡಬೇಕಾದ್ರೆ ನಾರಾಯಣಂ ನಿಖಿಲ ಪೂರ್ಣ ಗುಣೈಕ ದೇಹಂ ನಿರ್ದೋಷಮಾಪ್ಯ ತಮಮಪ್ಯಖಿಲೈಃ ಸುವಾಕ್ಯೈಃ ಅಸ್ಯೋದ್ಭವಾದಿದಮಶೇಷ ವಿಶೇಷತೋಪಿ ವಂದ್ಯಂ ಸದಾ ಪ್ರಿಯತಮಂ ಮಮ ಸನ್ನಮಾಮಿ ಅಂತ ಹೇಳಿ ಸ್ತೋತ್ರವನ್ನ ಮಾಡ್ತಾ ಮಾಡ್ತಾರೆ. ಹಾಗಾದ್ರೆ ಮಧ್ವಾಚಾರ್ಯರಿಗೆ ಭಗವಂತನು ಹೇಗೆ ಆಪ್ತ ತಮನೋ ಹಾಗೆ ನಮಗೆಲ್ಲರಿಗೂ ಕೂಡ ಆಪ್ತ ತಮರು ಯಾರು ಅಂತ ಹೇಳಿದ್ರೆ ರಾಘವೇಂದ್ರ ತೀರ್ಥರಂಥ ಮಹನೀಯರೇ ನಮಗೆ ಆಪ್ತ ತಮರಾಗಲಿಕ್ಕೆ ಸಾಧ್ಯ. ಲೋಕದಲ್ಲಿ ಆಪ್ತ ಅಥವಾ ಶಾಸ್ತ್ರದ ಹಿನ್ನೆಲೆಯಲ್ಲಿ ನಾವು ಈ ಶಬ್ದದ ಚಿಂತನೆಯನ್ನ ನಾವು ಮಾಡೋದು ಅಂತಾದರೆ ಶ್ರೀಮದ್ ಟೀಕಾಕೃತ್ಪಾದರು ತಾವು ಬರೆದ ನ್ಯಾಯಸುಧಾ ಗ್ರಂಥದ ಜಿಜ್ಞಾಸಾಧಿಕರಣದ ಆರಂಭದಲ್ಲಿ ಆಪ್ತ ಅಂದ್ರೆ ಯಾರು ಅಂತ ನಮಗ್ ತಿಳಿಸಿಕೊಟ್ಟಿದ್ದಾರೆ. ಯಾರನ್ನ ಆಪ್ತರು ಅಂತ ಕರಿಬೇಕು? ವಿವಕ್ಷಿತಾರ್ಥ ತತ್ವಜ್ಞಾನಂ ಅವಿಪ್ರಲಿಪ್ಸಾ ವಿವಕ್ಷ ಕರಣ ಪಾಠವಂಚ ಆಪ್ತಿಹಿ ತದ್ವಾನ್ ಆಪ್ತಃ ಅಂತ ಟೀಕಾಕೃತ್ಪಾದರು ನಮಗೆ ತಿಳಿಸಿಕೊಟ್ಟಂತಹ ಒಂದು ಲಕ್ಷಣ, ಆಪ್ತನ ಲಕ್ಷಣವನ್ನ. ಯಾರನ್ನ ಆಪ್ತರು ಅಂತ ಕರೀತಾರೆ? ವಿವಕ್ಷಿತಾರ್ಥ ತತ್ವಜ್ಞಾನ, ಸರಿಯಾದ ತತ್ವಜ್ಞಾನ ಉಳ್ಳವನಾಗಿರಬೇಕು. ಕೇವಲ ತತ್ವಜ್ಞಾನ ಇದ್ದರೆ ಮಾತ್ರ ಅಲ್ಲ, ಆ ವ್ಯಕ್ತಿಯ ಇಂದ್ರಿಯಗಳೆಲ್ಲವೂ ಕೂಡ ಸರಿಯಾಗಿರಬೇಕು. ಕರಣ ಪಾಠವ, ಕರಣ ಅನ್ನೋ ಶಬ್ದದ ಅರ್ಥ ಇಂದ್ರಿಯ ಅಂತ ಅರ್ಥ. ಆ ಇಂದ್ರಿಯಗಳಲ್ಲಿ ಪಾಠವತೆ ಅರ್ಥಾತ್ ಸೌಷ್ಠವತೆ ಇತ್ತು ಅಂತಾದರೆ ಅವನನ್ನ ಆಪ್ತ ಅಂತ ಕರೀತಾರೆ.
ಹಾಗೆ ಅವಿಪ್ರಲಿಪ್ಸ ಎನ್ನುವ ಒಂದು ಗುಣವೂ ಕೂಡ ಇರಬೇಕು ಅಂತ ಹೇಳ್ತಾರೆ. ಪ್ರಾಯಃ ಕಲಿಕಾಲದಲ್ಲಿ ನಮಗೆಲ್ಲರೂ ಕೂಡ ಸಿಗತಕ್ಕಂಥವರು ವಿಪ್ರಲಂಭಕರೇ, ಮೋಸ ಮಾಡತಕ್ಕಂಥವರೇ. ಮೋಸ ಮಾಡದೆ ಕೇವಲ ಇನ್ನೊಬ್ಬರಿಗೆ ಪರೋಪಕಾರ ಬುದ್ಧಿಯಿಂದ ಸಹಾಯವನ್ನ ಮಾಡ್ತಕ್ಕಂಥ ವ್ಯಕ್ತಿಗಳು ಈ ಕಲಿಕಾಲದಲ್ಲಿ ತುಂಬಾ ಬೆರಳೆಣಿಕೆ ಸಂಖ್ಯೆಯಲ್ಲಿ ಇವತ್ತಿನ ದಿನ ನಮಗ್ ಸಿಗ್ತಾರೆ. ನಮಗೆಲ್ಲ ಎಂಥ ಭಾವನೆ ಬಂದಿದೆ ಅಂದ್ರೆ, ಪ್ರಪಂಚವೇ ಹೀಗೋ ಅಥವಾ ನಾವಿರೋ ತಪ್ಪೋ ಅನ್ನುವ ಅನ್ನುವಷ್ಟರ ಮಟ್ಟಿಗೆ ಈ ಪ್ರಪಂಚದಲ್ಲಿ ನಮಗೆ ಮೋಸವನ್ನ ಮಾಡತಕ್ಕಂಥವರು ನಮಗೆ ಸಿಗುತ್ತಾರೆ. ಆದ್ರೆ ಯಾವ ಒಬ್ಬ ವ್ಯಕ್ತಿ ಆಪ್ತ ಅಂತ ನಾವು ಆ ವ್ಯಕ್ತಿಯನ್ನ ಕರಿತೇವೋ ಅವನಲ್ಲಿ ಯಾವತ್ತೂ ಕೂಡ ವಂಚನೆ ಮಾಡ್ತಕ್ಕಂಥ ಗುಣಗಳು ಆ ವ್ಯಕ್ತಿಯಲ್ಲಿ ಯಾವತ್ತೂ ಕೂಡ ಇರಬಾರದು. ಅವಿಪ್ರಲಿಪ್ಸ. ಹಾಗೆ ವಿವಕ್ಷ. ಹಾಗಾದ್ರೆ ಒಬ್ಬ ವ್ಯಕ್ತಿ ನಮಗೆ ಆಪ್ತ ಅಂತ ಆಗಬೇಕಾದ್ರೆ ಶಾಸ್ತ್ರದಲ್ಲಿ ಹೇಳಿದ ನಾಲ್ಕು ಗುಣಗಳು ಆ ವ್ಯಕ್ತಿಯಲ್ಲಿ ಇರಬೇಕು. ಒಂದು, ಇಂದ್ರಿಯಗಳು ಸರಿಯಾಗಿರಬೇಕು, ಸರಿಯಾದ ಜ್ಞಾನ ಆ ವ್ಯಕ್ತಿಯಲ್ಲಿ ಇರಬೇಕು, ವಂಚನೆ ಮಾಡದೇ ಇರುವಿಕೆ ಎಂಬ ಗುಣ ಆ ವ್ಯಕ್ತಿಯಲ್ಲಿ ಇರಬೇಕು, ಹಾಗೆ ವಕ್ತುರಿಚ್ಛಾ ವಿವಕ್ಷ. ಇಷ್ಟು ನಾಲ್ಕು ಗುಣಗಳು ಯಾವ ವ್ಯಕ್ತಿಯಲ್ಲಿ ಇರತ್ತೋ ಅವನನ್ನ ಆಪ್ತ ಅಂತ ಕರೀತಾರೆ. ರಾಘವೇಂದ್ರ ತೀರ್ಥರ ಜ್ಞಾನ, ಅವರ ಜ್ಞಾನದ ಬಗ್ಗೆ ಇವತ್ತಿನ ದಿನ ಯಾರಿಗಾದ್ರೂ ಕೂಡ ಮಾತನಾಡ್ಲಿಕ್ಕೆ ಧೈರ್ಯ ಉಂಟಾ? ಅಪರೋಕ್ಷ ಜ್ಞಾನಿಗಳಾದ ರಾಘವೇಂದ್ರ ತೀರ್ಥರಿಗೆ ಇರತಕ್ಕಂತಹ ಜ್ಞಾನ ಮನಸಾಪಿ ಅಚಿಂತ್ಯ, ಮನಸ್ಸಿನಿಂದಲೂ ಕೂಡ ಊಹಿಸ್ಲಿಕ್ಕೆ ಸಾಧ್ಯವಿಲ್ಲದೇ ಇರುವಷ್ಟು ಅಗಾಧವಾದ ಜ್ಞಾನ ಭಂಡಾರ ರಾಘವೇಂದ್ರ ತೀರ್ಥರಂತ ಜ್ಞಾನ ಜ್ಞಾನಿಗಳಲ್ಲಿ ಇತ್ತು. ಇವತ್ತಿನ ದಿನ ಶ್ರೀಮದ್ ಟೀಕಾಕೃತ್ಪಾದರು ಬರೆದ ಅನೇಕ ಗ್ರಂಥಗಳಿಗೆ, ನ್ಯಾಯಸುಧಾ ಎಂಬ ಗ್ರಂಥಕ್ಕೆ ರಾಯರ ಪರಿಮಳ ಎನ್ನುವ ಟಿಪ್ಪಣಿ ಇಲ್ಲದೆ ಇದ್ದಿದ್ದರೆ ಟೀಕಾಕೃತ್ಪಾದರ ನ್ಯಾಯಸುಧಾ ಗ್ರಂಥದ ಅರ್ಥವೇ ನಮಗೆ ಪರಿಪೂರ್ಣ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ.
ಅಷ್ಟು ಸ್ವಾರಸ್ಯಪೂರ್ಣವಾಗಿ ತಮ್ಮಲ್ಲಿ ಹುದುಗಿದ ಸಂಪೂರ್ಣ ಜ್ಞಾನ ಭಂಡಾರವನ್ನ ಇವತ್ತಿನ ದಿನ ಆ ನ್ಯಾಯಸುಧಾ ವ್ಯಾಖ್ಯಾನ ರೂಪವಾದ ಪರಿಮಳ ಎಂಬ ವ್ಯಾಖ್ಯಾನದಲ್ಲಿ ತುಂಬಿಸಿ ಇವತ್ತಿನ ದಿನ ಪ್ರಪಂಚದಲ್ಲಿ ಪರಿಮಳಾಚಾರ್ಯರೇ ಎನ್ನುವ ಬಿರುದಿನಿಂದ ಅವರು ಪ್ರಸಿದ್ಧರಾಗಿದ್ದಾರೆ. ಅವಿಪ್ರಲಿಪ್ಸ ರಾಯರನ್ನ ಹೋಗಿ ಬೇಡಿದಾಗ ರಾಯರು ನನಗೆ ಯಾವತ್ತಾದ್ರೂ ಕೂಡ ಮೋಸ ಮಾಡಿದ್ದಾರೆ ಅಂತ ಯಾರಾದ್ರೂ ಕೂಡ ಹೇಳೋದನ್ನು ನೀವು ಕೇಳಿದ್ದೀರಾ? ಪ್ರಪಂಚದಲ್ಲಿ ಇರ್ತಕ್ಕಂಥ ಜನ ಬೇಕಾದ್ರೆ ನಮ್ಮನ್ನು ಮೋಸ ಮಾಡಬಹುದು, ಆದರೆ ಇವತ್ತಿಗೂ ಕೂಡ ಪ್ರಪಂಚದಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿಗೂ ಮೋಸ ಮಾಡದೇ ಇರ್ತಕ್ಕಂಥ ವ್ಯಕ್ತಿಗಳು ಅಥವಾ ಮಹಾನುಭಾವರು ಅಂತ ಇದ್ದರೆ ಅದು ರಾಘವೇಂದ್ರ ತೀರ್ಥರು ಮಾತ್ರ. ಹಾಗಾಗಿ ವಿವಕ್ಷಿತಾರ್ಥ ತತ್ವಜ್ಞಾನ, ಅವಿಪ್ರಲಿಪ್ಸ, ಕರಣ ಪಾಟವ. ನೋಡಿ, ನಾವೆಲ್ಲ ಆಚಾರ್ಯರ ಜೀವನ ಚರಿತ್ರೆಯನ್ನ ಕೇಳುವ ಸಂದರ್ಭದಲ್ಲಿ ಆಚಾರ್ಯರ ದೇಹದ ಉತ್ತಮ ಲಕ್ಷಣಗಳನ್ನ ಕಂಡು ಆ ಲಕ್ಷಣ ಭರಿತವಾದ ಪ್ರತಿಮೆಯನ್ನ ಒಬ್ಬ ಶಿಲ್ಪಿ ನಿರ್ಮಾಣ ಮಾಡಿದ ಅನ್ನೋ ಇತಿಹಾಸವನ್ನ ಕೇಳ್ತೇವೆ. ಹಾಗೆ ರಾಘವೇಂದ್ರ ತೀರ್ಥರು ಕೂಡ ಉತ್ತಮವಾದ ಲಕ್ಷಣದಿಂದ ಕೂಡಿದ್ರು. ಅರ್ಥಾತ್ ಇಂದ್ರಿಯಗಳಲ್ಲಿ ಯಾವುದೇ ರೀತಿಯಾದ ಊನತೆ, ನ್ಯೂನತೆ ರಾಘವೇಂದ್ರ ತೀರ್ಥರಲ್ಲಿ ಇರಲಿಲ್ಲ. ಹಾಗಾಗಿ ರಾಘವೇಂದ್ರ ತೀರ್ಥರ ಆಪ್ತರು ಎನ್ನುವುದು ಪ್ರಪಂಚ ಸಿದ್ಧವಾದ ವಿಷಯ. ಆದರೆ ಕೇವಲ ಆಪ್ತರಲ್ಲ, ಆಪ್ತ ತಮರಾಗಿದ್ದಾರೆ ಅನ್ನೋದನ್ನ ಕೃಷ್ಣಾವಧೂತ ಪಂಡಿತರು ಇಲ್ಲಿ ನಮಗೆ ವರ್ಣನೆಯನ್ನ ಮಾಡಿ ತೋರಿಸ್ತಾ ಇದ್ದಾರೆ. ಒಂದು ಸ್ಮೃತಿ ಆಪ್ತರ ಬಗ್ಗೆ ಲಕ್ಷಣವನ್ನ ತಿಳಿಸ್ತಾ ಯಾರು ಆಪ್ತರು ಅಂತ ನಮಗೆ ತಿಳಿಸಿಕೊಡತ್ತೆ. ರಜಸ್ತಮೋಭ್ಯಾಂ ನಿರ್ಮುಕ್ತಾಃ ತಪೋ ಜ್ಞಾನ ಬಲೇನ ಯೇ ಯೇಷಾಂ ತ್ರೈಕಾಲಮಮಲಂ ಜ್ಞಾನಮವ್ಯಾಹತಂ ಸದಾ ಆಪ್ತಾಃ ಶಿಷ್ಟಾಃ ವಿಬುದ್ಧಾಸ್ತೆ ತೇಷಾಂ ವಾಕ್ಯಮಸಂಶಯಂ ಸತ್ಯಂ ವಕ್ಷಂತಿ ತೇ ಕಸ್ಮಾತ್ ಅಸತ್ಯಂ ನೀರಜಸ್ತಮಾಹ.
ಯಾರನ್ನ ಆಪ್ತರು ಅಂತ ಕರಿಬೇಕು ಅಂತ ಹೇಳ್ತಾ ಒಂದು ಸ್ಮೃತಿ ನಮಗೆ ಆಪ್ತರ ಲಕ್ಷಣವನ್ನ ತಿಳಿಸಿಕೊಡುತ್ತೆ. ರಜಸ್ತಮೋಭ್ಯಾಂ ನಿರ್ಮುಕ್ತಾಹ, ರಜೋಗುಣದಿಂದಾಗಲಿ ತಮೋಗುಣದಿಂದಾಗಲಿ ನಿರ್ಮುಕ್ತರಾಗಿರ್ಬೇಕು. ಅರ್ಥಾತ್ ಆ ವ್ಯಕ್ತಿಗಳಲ್ಲಿ ರಜೋಗುಣ ಅಥವಾ ತಮೋಗುಣ ಇರೋದಿಲ್ಲ. ಅವರಲ್ಲಿ ಇರತಕ್ಕಂಥ ಬಲ ಏನು ಅಂತ ಹೇಳಿದ್ರೆ, ಪ್ರತಿನಿತ್ಯ ಅನುಷ್ಠಾನ ಮಾಡತಕ್ಕಂತಹ ತಪಸ್ಸು, ಪ್ರತಿನಿತ್ಯ ಪಾಠ ಪ್ರವಚನಗಳಿಂದ ಮಾಡ ಸಂಪಾದನೆ ಮಾಡಿದಂತಹ ಯಾವ ಒಂದು ಜ್ಞಾನ ಇದೆ, ಆ ಜ್ಞಾನವೇ ಅವರಿಗೆ ಬಲ ಹೊರತು ಇನ್ಯಾವುದೂ ಕೂಡ ಅವರಿಗೆ ಬಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತಪೋಜ್ಞಾನ ಬಲೇನೆಯೇ, ಅವರ ಜ್ಞಾನದ ಸೀಮಾ, ಜ್ಞಾನದ ಪರಿಧಿ ಎಷ್ಟು ಅಂತ ಕೇಳಿದ್ರೆ, ಜ್ಞಾನಂ ಅವ್ಯಾಹತಂ ಸದಾ, ಅವ್ಯಾಹತವಾಗಿರ್ತಕ್ಕಂತಹ ಜ್ಞಾನ, ಅಪರಿಮಿತವಾದ ಒಂದು ಪರಿಧಿಯೇ ಇಲ್ಲದೆ ಇರತಕ್ಕಂತಹ ಒಂದು ಪರಿಶುದ್ಧವಾದ ಜ್ಞಾನವನ್ನ ಯಾರು ಇವತ್ತಿನ ದಿನ ಹೊಂದಿರ್ತಾರೋ ಅವರನ್ನ ಶಾಸ್ತ್ರದಲ್ಲಿ ಆಪ್ತರು ಅಂತ ಕರೀತಾರೆ. ಹಾಗಾಗಿ ಇಂತಹ ಎಲ್ಲ ಲಕ್ಷಣಗಳು ಕೂಡ ರಾಘವೇಂದ್ರ ತೀರ್ಥರಲ್ಲಿ ನಮ್ಮೊಳಗೆ ಇದ್ದಂತೆ ರಜೋಗುಣಗಳಾಗಲಿ ತಮೋಗುಣಗಳಾಗಲಿ ಇಲ್ಲ. ಅವರಿಗೆ ಬಲ ಅಂತ ಹೇಳಿಬಿಟ್ರೆ ತಪಸ್ಸು, ಜ್ಞಾನ, ಅವಿರತವಾದ ರಾಮದೇವರ ಪೂಜೆ, ನಿರಂತರವಾದ ಪಾಠ ಪ್ರವಚನದ ಒಂದು ಬಲ. ಹಾಗಾಗಿ ತಪಸ್ಸಿನ ಬಲ, ಜ್ಞಾನ ಬಲ, ಹಾಗಾಗಿ ಅವ್ಯಾಹತವಾದ ಅಪ್ರತಿಮವಾದ ಒಂದು ಪಾಂಡಿತ್ಯದ ಭಂಡಾರ ರಾಘವೇಂದ್ರ ತೀರ್ಥರಲ್ಲಿ ಇತ್ತು. ಆದ್ದರಿಂದ ರಾಯರನ್ನ ಇವತ್ತಿನ ದಿನ ಆಪ್ತರು ಅಂತ ಕರೀತಾರೆ. ಹಾಗಾಗಿ ರಾಯರು ಕೇವಲ ಆಪ್ತರಷ್ಟೇ ಅಲ್ಲ, ಕೆಲವರಿಗೆ ಆಪ್ತರಾಗ್ತಾರೆ, ಕೆಲವರಿಗೆ ಆಪ್ತ ತರರಾಗ್ತಾರೆ, ಕೆಲವರಿಗೆ ಆಪ್ತ ತಮರಾಗ್ತಾರೆ. ಅರ್ಥಾತ್ ಭಗವಂತನ ಭಕ್ತರಲ್ಲಿ ಯಾವ ರೀತಿಯಾಗಿ ವೈವಿಧ್ಯತೆ ಉಂಟೋ, ಏಕಾಂತ ಭಕ್ತರು ಅಂತ ಕೆಲವರು, ಇನ್ನು ಕೆಲವರು ದೇವರನ್ನ ವರ ಕೇಳಲಿಕ್ಕೋಸ್ಕರವೇ ಆ ಪರಮಾತ್ಮನ ಉಪಾಸನೆಯನ್ನ ಮಾಡತಕ್ಕಂಥವ್ರು ಹೇಗೋ ಹಾಗೆ ರಾಘವೇಂದ್ರ ತೀರ್ಥರನ್ನೂ ಕೂಡ ಇವತ್ತಿನ ದಿನ ಉಪಾಸನೆ ಮಾಡತಕ್ಕಂಥವರು ಕೆಲವರು ವರದ ಉದ್ದೇಶದಿಂದ, ಇನ್ನು ಕೆಲವರು ನಿಷ್ಕಲ್ಮಶವಾಗಿ. ಹೀಗೆ ಭಗವಂತನ ಭಕ್ತರಲ್ಲಿ ಹೇಗೆ ವೈವಿಧ್ಯತೆ ಉಂಟೋ ಹಾಗೆ ಭಗವದುಪಾಸಕರಾದ ರಾಘವೇಂದ್ರ ತೀರ್ಥರಲ್ಲಿಯೂ ಕೂಡ ವೈವಿಧ್ಯತೆ ಇದೆ ಅನ್ನುವ ಸೂಚನೆಯನ್ನ ಈ ಓಂ ಆಪ್ತತಮಾಯ ನಮಃ ಓಂ ಎನ್ನುವಂತಹ ಒಂದು ನಾಮ ನಮಗೆ ತಿಳಿಸಿಕೊಡ್ತಾ ಇದೆ ಅನ್ನೋದನ್ನ ನಾವು ಚಿಂತನೆ ಮಾಡಬೇಕು.